ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ನಿನ್ನೆ ಒಂದು ಘಟನೆ ನಡೆದಿದೆ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಭಾಳ ಅದ್ಭುತವಾದ ಮುಖ್ಯಮಂತ್ರಿಗಳು, ನಿಜವಾಗ್ಲೂ ನಲವತ್ತು ನಲವತ್ತೈದು ವರ್ಷದಿಂದ ಭಾಳ ಅದ್ಭುತವಾದ ನಾಯಕರು. ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಇಷ್ಟು ವರ್ಷ ಅವರು ಹೋರಾಟ ಮಾಡ್ಕೊಂಬಂದಿದ್ರು. ಇಷ್ಟು ವರ್ಷ ಕಷ್ಟ ಬಿದ್ದು ಅವರು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ. ಎರಡು ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಭಾಳ ಅದ್ಭುತವಾದ ಮುಖ್ಯಮಂತ್ರಿ. ಇತ್ತೀಚಿನ ದಿನಗಳಲ್ಲಿ ಅವರ ಮೇಲೆ ಆರೋಪಗಳು ತುಂಬ ತುಂಬ ಬರ್ತಾ ಇದ್ದಾವೆ. ಬರ್ ನಾವು ಟಿ ವಿಗಳಲ್ಲಿ ನೋಡಲ್ಲ, ಜಾಸ್ತಿ ಕೇಳ್ಕೊತಾ ಇದ್ದೀವಿ. ಅದರಿಂದ ದಯವಿಟ್ಟು ಇಂಥ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಭಾಳ ಇಷ್ಟು ಕಷ್ಟ ಬಿದ್ದು ಹೋರಾಟ ಮಾಡಿ ಇಷ್ಟೊಂದು ವರ್ಷ ಆಗಿ ಈಗ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗೋದು ಅದು ಸುಮ್ಮನೆ ತಮಾಷೆ ಮಾತಲ್ಲ. ಭಾಳ ಅದ್ಭುತವಾದ ನಾಯಕರು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು. ನಾನು ಈ ಎರಡು ಮೂರು ದಿವಸದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಅವ್ರ ಬಗ್ಗೆ. ಯಡಿಯೂರಪ್ಪನವ್ರಿಗೆ ಒಂದು ನ್ಯಾಯನೋ ಮತ್ತು ಸಿದ್ದರಾಮಯ್ಯನವ್ರಿಗೆ ಒಂದು ಕಾನೂನು ಇದೆಯೋ ಅವ್ರಿಗೊಂದು ಕಾನೂನು ಇದೆಯೋ ಅಂತ ಕೇಳಿದ್ದೆ. ಅದಕ್ಕೆ ಒಬ್ಬ ಅವರ ಅಭಿಮಾನಿ ಅವರ ಅಭಿಮಾನಿ ನನಗೆ ಒಂದು ಮೆಸೇಜ್ ಮಾಡಿದ್ದ, ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಿದ್ರೆ ನಾನು ನಿನ್ನ ತಲೆ ಎತ್ತು ಬಿಡ್ತೀನಿ, ಅದನ್ನ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತಂದೇಳಿ. ಆಯ್ತಪ್ಪ, ಒಳ್ಳೇದಾಗಲಿ ನಿನಗೆ, ಆದಷ್ಟು ಬೇಗ ಹುಡುಕಿ ನನಗೆ ಅದೇನು ಮಾಡ್ತೀಯೋ ಮಾಡು ಅಂತಂದು ಹೇಳಿದೆ. ಆದರೆ ನಾನು ಇವತ್ತು ಇವ ನೋಡಿ, ನಿನ್ನೆ ಗಾಂಧಿ ಜಯಂತಿ ದಿನ ಒಂದು ಘಟನೆ ನಡೆದಿದೆ. ಏನು ನಡೆದಿದೆ ಅಂದರೆ, ಅಲ್ಲಿ ಧ್ವಜಾರೋಹಣ ಮಾಡಬೇಕಾದ್ರೆ ಧ್ವಜಾರೋಹಣ ಮಾಡಬೇಕಾದ್ರೆ ಏನು ನಡೆದಿದೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಸಿದ್ದರಾಮಯ್ಯನವರ ಈ ಏನು ಶೂ ಬೂಟನ್ನು ಬಿಚ್ಚಬೇಕಾದ್ರೆ ಆ ಕಾರ್ಯಕರ್ತರ ಮಾಡಿರೋ ತಪ್ಪಿಗೆ ಕಾರ್ಯಕರ್ತರು ಮಾಡಿರುವ ತಪ್ಪಿಗೆ ಇವತ್ತು ಸಿದ್ದರಾಮಯ್ಯನವರಿಗೆ ಒಂಥರ ಇವಾಗ ಕೆಟ್ಟ ಹೆಸರು ಬಂದಂಗೆ. ಈ ಕಾರ್ಯಕರ್ತರು ಅಭಿಮಾನ ಇರಲಿ, ಈ ಥರ ಹುಚ್ಚುಚ್ಚು ಅಭಿಮಾನ ಎಲ್ಲ ಇರಬಾರ್ದು. ಅಭಿಮಾನ ಇರಬೇಕು, ಈ ಥರ ಹುಚ್ಚು ಅಭಿಮಾನ ಇರಬಾರ್ದು. ದೇಶದ ಮೇಲೆ ಏನಿವತ್ತು ಪ್ರೀತಿ ಇದೆ ಅಂತ ಹೇಳ್ತೀರಿ, ನಮ್ಮ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಂತಲೂ ಹೇಳ್ತೀರಿ ನೀವೆಲ್ಲ. ಅಕಸ್ಮಾತ್ ಅದೇ ಜಾಗದಲ್ಲಿ ಸಿದ್ದರಾಮಯ್ಯನವರ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರು, ಇಲ್ಲ ವಿಜಯೇಂದ್ರವನೋ ಇಲ್ಲ ಸಿ ಟಿ ರವಿನೋ ಇಲ್ಲ ಪ್ರತಾಪ್ ಸಿಂಹನೋ ಯಾರು ಇದ್ದಿದ್ರೆ ನೀವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ರೀತಿ ಕುಣಿದಾಡ್ತಾ ಇದ್ರಿ? ಇಲ್ಲಿ ಸಿದ್ದರಾಮಯ್ಯನವರ ತಪ್ಪಿದೆ ಅಂತ ಹೇಳ್ತಾ ಇಲ್ಲ ನಾನು. ಅದೇ ಕಾರ್ಯಕರ್ತರು ನೀವು ಅದನ್ನು ಆ ಬಾವುಟನ, ಆ ನಮ್ಮ ದೇಶದ ರಾಷ್ಟ್ರ ಧ್ವಜವನ್ನು ಒಂದು ಕಡೆ ಸೈಡಲ್ಲಿ ಎಲ್ಲಾರು ಇಟ್ಟು, ಇಲ್ಲ ಜೋಬಲ್ಲಾದ್ರೂ ಇಟ್ಕೊಂಡು, ಒಂದು ಕಡೆ ಎಲ್ಲಾದರೂ ಇಲ್ಲ ಯಾರ ಕೈಲಾರು ಕೊಟ್ಕೊಂಡು, ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಏನು ಅವ್ರು ಯಾರು ಏನು ಇಸ್ಕೊಂತಿರ್ಲಿಲ್ಲ, ಅವ್ರು ಎಲ್ಲರೂ ಇಸ್ಕೊಂತಿದ್ರು, ಯಾರಾದರೂ ಒಬ್ರು ತಗೊಂಡೇ ತಗೊಂತಿದ್ರು, ಅದನ್ನು ಅವ್ರ ಕೈಲಿ ಕೊಡ್ಬೋದಿತ್ತು. ಯಾಕೆ ಈ ಥರ ಅವ್ರ ಮೇಲೆ ಅಭಿಮಾನನ ತೋರ್ಸೋಕೆ ಹೋಗಿ ಈ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಾ ಇದ್ರಿ? ಯಾಕಂದರೆ ನೀವು ರಾಷ್ಟ್ರ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಪಕ್ಷ ಅಂತ ನೀವೇ ಹೇಳ್ತಾ ಇದ್ರಿ, ನಾವು ಭಯಂಕರ ದೇಶದ ಅಭಿಮಾನಿಗಳು ಅಂತ ನೀವೇ ಹೇಳ್ತಾ ಇದ್ರಿ. ನೀವೇ ಈ ಥರ ಮಾಡಿದರೆ, ನೀವೇ ಬೇರೆಯೊಬ್ಬರಿಗೆ ಬೇರೆಯವ್ರಿಗೆ ಊಟ ಆದರೆ ಹೆಂಗೆ? ನೀವು ಮಾಡ್ದಂಗೆ ಇವಾಗ ನೀವು ಹೇಳ್ದಂಗೆ ಇವತ್ತು ಆ ಜಾಗದಲ್ಲಿ ಸಿದ್ದರಾಮಯ್ಯನವರ ಜಾಗದಲ್ಲಿ ಯಡಿಯೂರಪ್ಪನವರು ಇಲ್ಲ ಯಾರಾದ್ರು ಕುಮಾರಸ್ವಾಮಿನೋ ಇಲ್ಲ ಸಿ ಟಿ ರವಿ ಅವರು, ಇಂಥವ್ರು ಯಾರಾದರೂ ಆ ಕೆಲಸ ಮಾಡಿಬಿಟ್ಟಿದ್ರೆ ನೀವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ರೀತಿ ಕುಣಿದಾಡ್ತಿದ್ರಿ? ಏನು ಅಂಗಿ ಬಿಚ್ಕೊಂಡಂಗೆ ಪರ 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 ಅಂತ ಕುಣಿದಾಡ್ಬಿಡ್ತಿದ್ರಿ ಅಲ್ವಾ? ಇದು ತಪ್ಪಲ್ವಾ ನೀವು ಮಾಡಿರೋದು? ಇದು ಸರಿನಾ? ಹಂಗಾದ್ರೆ ನೀವು ಮಾಡಿರೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಮಾಡಿಸ್ಕೊಂಬಿಟ್ರು, ಸಿದ್ದರಾಮಯ್ಯನವ್ರಿಗೆ ಮಾಡಿಸ್ಕೊಂಬಿಟ್ರು ಅಂತ ಈ ತುಕಾಲಿ ಮಾಧ್ಯಮಗಳು ಬಾಯ್ ಬಡ್ಕೊಂತವೆ. ಅದರಿಂದ ಇಂಥ ಕೆಲಸ ಮಾಡಬೇಕಾದ್ರೆ ನೀವು ಅವ್ರು ಸೂನಾರು ಬಿಚ್ಚಿ ಏನಾರ ಬಿಚ್ಚಿ ಪಾದನಾದರೂ ತೊಳಿರಿ, ಬೇಡನಲ್ಲ. ಯಾಕಂದ್ರೆ ನಿಮ್ಮ ಅಭಿಮಾನ ಅದು, ನಿಮ್ಮ ಅಭಿಮಾನಕ್ಕೆ ಏನು ಮಾಡೋಕ್ಕಾಗಲ್ಲ. ಇಂಥ ಹುಚ್ಚುಚ್ಚು ಅಭಿಮಾನಗಳು ಇರೋದಕ್ಕೆ ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯ ಹಿಂಗಿರೋದು. ಅದರಿಂದ ನಿಮ್ಮ ಅಭಿಮಾನ, ನೀವು ಕಾಲಾದರೂ ಸೂನಾದರೂ ಬಿಚ್ಚಬೋದು, ಸೂನಾದರೂ ಪಾಲಿಸ್ಕೊಡ್ ಮಾಡಿಕೊಡ್ಬೋದು. ಈ ಎಲ್ಲ ರಾಜಕಾರಣಿಗಳು ಈ ಥರ ಮಾಡಿಸ್ಕೊಂತಾರೆ. ಆದರೆ ಇಂಥ ಜಾಗದಲ್ಲಿ ಮಾಡುವಾಗ, ಇಂಥ ಜಾಗದಲ್ಲಿ ಮಾಡಿಸ್ಕೊಳ್ಳುವಾಗ ಸ್ವಲ್ಪ ಪ್ರಜ್ಞೆ ಇರಬೇಕು. ಸ್ವಲ್ಪ ನಾನು ಏನು ಮಾಡ್ತಾ ಇದ್ದೀನಿ, ಏನು ಮಾಡಿಸ್ಕೊಳ್ತೀನಿ ಅಂತಂದು ಅದು ಎಚ್ಚ ಎಚ್ಚರಿಕೆ ಇರಬೇಕು. ಅಂದರೆ ಇದು ಯಾವ ರೀತಿ ಇದು ಒಳ್ಳೇದ, ಇದು ಕೆಟ್ಟದ್ದ ನಿಮಗೆ ಬಿಟ್ಟಿದ್ದು. ನಾನು ಒಳ್ಳೇದು ಅಂತಲೇ ಹೇಳಲ್ಲ, ನಾನು ಕೆಟ್ಟದ್ದು ಅಂತಲೇ ಹೇಳಲ್ಲ. ಇದು ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ನೀವು ಈ ಥರ ಮಾಡಂಗಿದ್ರೆ ಅಂಥ ರಾಷ್ಟ್ರ ಜೊತೆ ಕೈಗಿಡ್ಕೊಂಡಾಗೆ ಯಾರ ಕೈಲಾದ್ರೂ ಕೊಟ್ಟು ಮಾಡಂಗಿದ್ರೆ ಮಾಡಿ, ಇಲ್ಲ ಅಂದರೆ ಸುಮ್ಮನೆ ನಿಂತ್ಕೊಬಿಡಿ ದಯವಿಟ್ಟು, ಗೊತ್ತಾಯ್ತಾ? ಇಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅವಮಾನ ಮಾಡೋಕ್ಕೆ ಹೋಗಬೇಡಿ. ನಮ್ಮ ದೇಶಕ್ಕೆ ಅವಮಾನ ಮಾಡ್ತಾ ಇರೋದು ಬೇರೆಯವರಲ್ಲ, ಬೇರೆ ದೇಶದವರಲ್ಲ, ನಮ್ಮ ದೇಶದವರನ್ನೇ, ನಮ್ಮ ರಾಜ್ಯದವರನ್ನೇ. ನಮ್ಮ ದೇಶಕ್ಕೆ ನಾವು ಅವಮಾನ ಮಾಡ್ಕೊತ ಇದೀವಿ, ನಮ್ಮ ದೇಶದ ಮರ್ಯಾದೆ ನಾವೇ ಕಳ್ಕೊತ ಇದೀವಿ, ಬೇರೆಯವರು ಬಂದು ಕಳೀತಾ ಇಲ್ಲ ಇಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ.